ಒಂದು ಸ್ಪೂನ್ ತುಪ್ಪ, ಆಮೇಲೆ ಒಂದು ಲೋಟದಷ್ಟು ಚಿರೋಟಿ ರವೆ, ಅದನ್ನು ಸ್ವಲ್ಪ ಜೀರಿಗೆ ಹಾಕಿ ಹುರ್ಕೊಳ್ಳೋದು. ಆಮೇಲೆ ಬಿಸಿನೀರು ಕಾಯಕ್ಕಿಡೋದು. ಒಂದಕ್ಕೆ 3 ಲೋಟ ನೀರು ಹಾಕೋದು ಕೆಂಪಾಗೋ ತನಕ. ಇದನ್ನು ಬಾಣಂತಿ ಉಪ್ಪಿಟ್ಟು ಅಂತ ಕರೀತಾರೆ. ಆ್ಯಕ್ಚುಲಿ ಇದಕ್ಕೆ ಒಣ ಕೊಬ್ಬರಿನೂ ಹಾಕಬೇಕು. ನಾನು ಸದ್ಯಕ್ಕೆ ಕೆಮ್ಮಿರೋದ್ರಿಂದ ಹಾಕ್ತಾ ಇಲ್ಲ ಅದನ್ನು. ರವೆ ಚೆನ್ನಾಗಿ ಹುರಿಬೇಕು. ಚಿರೋಟಿ ರವೆ ಎಲ್ಲ ಮಾಡ್ಬೇಕು, ಬೇರೆ ರವೆಯಲ್ಲಿ ಮಾಡೋಂಗಿಲ್ಲ ಇದನ್ನು. ಚಿರೋಟಿ ರವೆ ಟೇಸ್ಟ್ ಜಾಸ್ತಿ ಬರುತ್ತೆ. ಮತ್ತು ತುಪ್ಪದೆಲ್ಲ ಒಗ್ಗರಣೆ ಕೊಡಬೇಕು, ಅದೇ ಒಂದು ಟೇಸ್ಟ್. ತುಂಬ ಚೆನ್ನಾಗಿ ಮಾಡಿಬಿಟ್ಟು ನೋಡಿ. ರವೆ ನೋಡಿ ಈಗ ಆಗಿದೆ, ಘಮ್ ಅಂತ ಪರಿಮಳ ಬೀರ್ತಾ ಇದೆ. ಇವಾಗ ಒಂದು ತಟ್ಟೆಗೆ ಹಾಕಿ ಪಕ್ಕಕ್ಕೆ ಇಟ್ಕೊಳ್ಳೋಣ ಇದನ್ನು. 1 ಸ್ಪೂನು, 2 ಸ್ಪೂನು. ಇದಕ್ಕೆ ಮತ್ತೆ ಎಣ್ಣೆ ಹಾಕಬೇಡಿ, ಎಣ್ಣೆ ಹಾಕಿದ್ರೆ ಟೇಸ್ಟ್ ಹೊಟ್ಟೋಗುತ್ತೆ ಇದಕ್ಕೆ. ಬಾಣಂತಿ ಉಪ್ಪಿಟ್ಟಿಗೆ ಬರೀ ತುಪ್ಪದಲ್ಲೇ ಮಾಡಬೇಕದು. 2.5 ಸ್ಪೂನ್ ತುಪ್ಪ ಹಾಕಿದ್ದೀನಿ. ಈಗ ಅದಕ್ಕಾದ್ಮೇಲೆ ಈಗ ನೋಡಿ ತುಪ್ಪ ಕಾದಿದೆ, ಸಾಸಿವೆ ಹಾಕ್ತಾಯಿದ್ದೀನಿ ಅದಕ್ಕೆ. ಸಾಸಿವೆ ಚಿಟಪಟ ಅಂದಮೇಲೆ ನಾವೀಗ ತಯಾರು ಮಾಡಿಟ್ಕೊಂಡಿರೋ ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಒಣ ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿ, ಬೇರೆದು ಹಾಕ್ಬಿಡಿ. ಖಾರ ಬಂದರೆ ಬಾಣಂತಿಗೆ ತಿನ್ನೋಕ್ಕಾಗಲ್ಲ. ಕರಿಬೇವಿನ ಸೊಪ್ಪು 3 ಹಾಕಿ, 3 ಹಾಕಿ ಅದು ಘಮ ಘಮ ಅಂತ ಪರಿಮಳ ಬರಬೇಕು. ಮತ್ತು ಬೆಳ್ಳುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಈ ಥರ ನೋಡಿ ಈಗ ಬಾಣಲಿಲಿ ಹಾಕಿದ್ದೀವಲ್ಲ, ಇದು ಬೆಳ್ಳುಳ್ಳಿ ಚೆನ್ನಾಗಿ ಕೆಂಪಾಗಬೇಕು. ಒಂದು ಸ್ವಲ್ಪ ಕೆಂಪಾದರೆ ಇವಾಗ ನೀರು ಹಾಕ್ತೀನಿ. ಮೊದಲೇ ನಾವು ಪಾತ್ರೆಯಲ್ಲಿ ನೀರು ಕಾಯಿಸಿ ಇಟ್ಕೊಂಡಿರ್ತೀವಿ. ಒಂದು ಈ ಥರ ಲೋಟ ರವೆಗೆ, ಈ ಅಳತೆ ರವೆಗೆ ಅದರಲ್ಲೇ ನೀವು 2.5 ಲೋಟ ನೀರು ಹಾಕ್ಬೇಕು. ಉಪ್ಪನ್ನು ಹಾಕೋಣ. ಇಷ್ಟು ಉಪ್ಪು ಹಾಕಿದ್ದೀನಿ. ಹುರಿದಿಟ್ಟಿರೋ ರವೆನ ಹಾಕೋದು. ನೋಡಿ ಇದು ಕುದಿಬೇಕೀಗ, ಚೆನ್ನಾಗಿ ಕುದಿಬೇಕು ಇದು. ಮತ್ತೆ ಪರಿಮಳ ಬರುತ್ತೆ ತುಪ್ಪದ್ದು, ಘಮ ಘಮ ಅಂತ ಇದೆ. ಎಲ್ಲ ಈ ರೀತಿ ಬರಬೇಕದು. ರವೆನ ಇದ್ರೊಳಗಡೆ ಹಾಕ್ತಾ ಇದ್ದೀನಿ ನೋಡಿ. ಈಗ ನಾನು ಕಮ್ಮಿ ಉರಿ ಮಾಡ್ಬಿಟ್ಟು ಅದಕ್ಕೆ ಬಿಟ್ಬಿಡ್ತೀನಿ. ಯಾಕೆಂದರೆ ರವೆ ಬೆಂದ ಮೇಲೆ ಮತ್ತೆ ತಿರುಗಿಸ್ಕೊಳಕ್ಕೆ ಸರಿ ಹೋಗುತ್ತೆ. ಚೆನ್ನಾಗಿ ರವೆ ಸ್ವಲ್ಪ ಹೊತ್ತು ಬಿಟ್ಟರೆ ಈಗ ಅದು ಚೆನ್ನಾಗಿ ಅರಳತ್ತೆ ರವೆ. ಇದನ್ನು ಚೆನ್ನಾಗಿ ತಿರುಗಿಸ್ಕೊಬೇಕು. ಬೇಕಂದರೆ ನೀವು ಮೇಲ್ಗಡೆ 2 ಸ್ಪೂನ್ ತುಪ್ಪ ಹಾಕ್ಕೊಳ್ಳಿ, ಪ್ರಾಬ್ಲಮ್ ಏನಿಲ್ಲ. ನಿಮ್ಮನೇಲಿ ಯಾರಾದರೂ ಬಾಣಂತಿ ಇದ್ದರೆ ಇಮ್ಮಿಡಿಯೇಟ್ ಕೊಬ್ಬರಿ ಇನ್ನೊಂದು ಸ್ವಲ್ಪ ತುರಿದು ಹಾಕಿ. ರೆಡಿ. ಸಬ್ಸ್ಕ್ರೈಬ್ ಆಗಿ ನೋಡ್ತೀರಾ, ನಾನು ನಿಮ್ಮನ್ನು ಮೀಟ್ ಮಾಡ್ತೀನಿ. ಬಾಯ್.